ಓಹೋ ಹೋ ಹೋ, ಇದೇನು ಮನೆನಾ ಇಲ್ಲ ಅರಮನೆನಾ? ಅಬ್ಬಬ್ಬಬ್ಬಬ್ಬ, ಏನಪ್ಪ ಇಷ್ಟು ದೊಡ್ಡ ಮನೆ! ನಮ್ಮ ಮಾವನ ಹೆಂಗೂ ಹುಷಾರಾಗವನೆ, ಒಂದು ತಿಂಗಳು ಇಲ್ಲೇ ತಿಕ್ಕಣಾಕ್ಬಿಡ್ತೀನಿ ನಾನು. ಹ್ಞೂ ಅದೇ ಇದೇನತ್ತೆ ಮನೆ ಹಿಂಗತೆ? ಹಾಂ, ಹ್ಞೂ ಮನೆ ಏನೋ ದೊಡ್ಡಗದೆ, ಮನ್ಸುಗಳೇ ದೊಡ್ಡಗ ಇಲ್ಲ ತಕ. ಏ ಮನ್ಸುಗಳು ಕಟ್ಕೊಂಡು ಏನಾಗಬೇಕು? ಹ್ಞೂ ಮನ್ಸುಗಳು ಕಟ್ಕೊಂಡು ಏನಾಗಬೇಕು? ಬೇಕಾಗಿರೋದು ಮನೆ, ದುಡ್ಡು, ಕಾಸು, ಒಡವೆ ಬೇಕಾದಷ್ಟು ಇದ್ದಂಗದೆ. ಮನೆನೇ ಹಿಂಗದೆ, ಇನ್ನು ದುಡ್ಡು ಕಾಸು ಹೆಂಗಿಕ್ಕಿತ್ತಾರತ್ತೆ, ಹೆಂಗಿಕ್ಕಿತ್ತಾರೆ? ನಮ್ಮ ಸ್ನೇಹಿ ಎಷ್ಟು ಅದೃಷ್ಟವಂತ್ಲತ್ತೆ, ನಾನು ಅನ್ಕೊಂಡೇ ಇರಲಿಲ್ಲತ್ತೆ ಇಷ್ಟು ಅದೃಷ್ಟವಂತ್ಲು ಅಂತ. ಆ ಫೇಸ್ಬುಕ್ಕು ವಾಟ್ಸಪ್ಪು ಎಂಥ ಕೆಲಸ ಮಾಡವೆ, ಒಳ್ಳೆ ಕೆಲಸನೇ ಮಾಡವೆ ಬಿಡತ್ತೆ ಫೇಸ್ಬುಕ್ಕು ವಾಟ್ಸಪ್ಪುಗಳು. ಹ್ಞೂ ಲೈ ಕೂಗಿ ಅವನ್ನ, ಕೂಗ್ತೀನಿ ಕೂಗ್ತೀನಿ. ರಾಣಿ ರಾಣಿ ಮಹಾರಾಣಿ ಯುವರಾಣಿ ನಮ್ಮ ಸ್ನೇಹ. ಹ್ಞೂ ಸ್ನೇಹ ಕುಮಾರಿ, ನಾನು ಸರೋಜಾ ದೇವಿ. ಅಯ್ಯೋ ಭಗವಂತ, ಅಲ್ಲೇ ಕೂಗಿ ಅವನ್ನ, ಕೂಗ್ತೀನಿ ಕೂಗ್ತೀನಿ ಅತ್ತೆ, ಕೂಗ್ತೀನಿ. ಸ್ನೇಹ ಸ್ನೇಹ ಲೇ ಸ್ನೇಹ ಕುಮಾರಿ. ಯಾರಿದು? ನಮ್ಮ ಅಮ್ಮನಿ ತಂಗಳೇ. ಅಯ್ಯೋ ನಮ್ಮ ಅಮ್ಮನ, ಅಮ್ಮ ಅಂಬುಜಿ ಬಂದ್ರ ಎಲ್ಲರೂ ಕಲ್ಯಾಣಮ್ಮ, ಒಳ್ಳೆ ಕೆಲಸ ಮಾಡಿದ್ರು ಬಂದ, ನಂಗಿಲ್ಲಿ ಸಾಕಾಗ್ಬಿಟ್ಟದೆ ಅಮ್ಮ, ನನ್ನ ಮನೆಗೆ ಕರ್ಕೊಂಡು ಹೋಗ್ರಮ್ಮ. ಅಯ್ಯ ನೀನು ಬಾಯ್ಗ ಮುನ್ನಾಗ ಏನೇ ಆಗದೆ ನಿನ್ ಕೈ ಇಲ್ಲಿ ಜಾಡು ಚೆನ್ನಾಗಿದೆಯಲ್ಲೇ, ಯಾಕೆ ಊಟ ಗೀಟ ಆಗ್ತಾ ಇಲ್ಲೇನೆ? ಚೆನ್ನಾಗೇ ಇದ್ದೀನಿ. ಮತ್ತಿನ್ನೇನಕ್ಕ ಮನೆ ಕರ್ಕೊಂಡು ಹೋಗೋದ, ಇಲ್ಲ ಬಿದ್ದಿರೋ? ಮಂಚಿಕ ನೆಮ್ಮದಿ ಇಲ್ಲಮ್ಮ. ಆವತ್ತು ಊರಿಂದ ಬೆಂಗಳೂರಿಗೆ ಬಂದಾಗ ಬಿಸಿಲು ನೋಡಿರೋದಮ್ಮ, ಇವತ್ತಿಗೂ ಇನ್ನೂ ಬಿಸಿಲೇ ನೋಡಿಲ್ಲಮ್ಮ ನಾನು. ಒಳಗೆ ಇದ್ದೀನಮ್ಮ, ನಾನು ಬಿಸಿಲು ನೋಡ್ಬೇಕಮ್ಮ, ಬೆಳಕು ನೋಡ್ಬೇಕಮ್ಮ. ಅಯ್ಯಯ್ಯೋ ಹೋಗು ಆಚೆ ಕಡೆ ಹೋಗಿ ಕೂತ್ಕೋಗಿ, ಬಿಸಿಲು ಬೀಳ್ತದೆ ಮೈ ಮೇಲೆ, ಅದೇ ಹಂಗೆ ಓಡಾಡ್ತಾ ಇದೆಯಾ? ಆಚೆಗೆ ಹೋಗಕ್ ದಾರಿ ಇಲ್ಲ, ದಾರಿ ಇಲ್ಲ. ಅವನು ಅವನೋ ಒಬ್ಬ ಮುದುಕನವನೇ, ಕತ್ತಿ ಎತ್ಕೊಂಡ್ ಬರ್ತಾನಮ್ಮ, ಕತ್ತಿ ಎತ್ಕೊಂಡ್ ಬರ್ತಾನೆ. ಅದ್ಯಾವನಂತ ಅವನು ಕಿತ್ತೋದ್ ಮಕ್ಕಷ್ಟು ಬೆಂಕಿಕ, ಯಾವನ ಅವನ ಮುದುಕನು? ನನ್ನ ಮುಂದೆ ಬಾ ಅಂತೇಳಿ ಅವನ ಸರಿ ಜರ ಬಿಡಿಸ್ಬಿಡ್ತೀನಿ. ಹ್ಮ್ ನನ್ನ ಮಗಳಿಗೆ ಕಾಟ ಕೊಡ್ತಾವನ, ಆಚೆಗೆ ಹೋಗಕ್ಕೇನಂತೆ, ಬಾರೆ ನಾನೇ ಕರ್ಕೊಂಡು ಹೋಗ್ತೀನಿ. ನಡಮ್ಮ ನಡಿ ಹೋಗೋಣ ನಡಿಯಮ್ಮ. ಏಯ್ ಅದೆಲ್ಲ ಸರಿನೇ, ಒಡವಿಗ್ಲು ಹದಿನೈದು ಲಕ್ಷ ದುಡ್ಡಲ್ಲೇ ಎಲ್ಲ ನನ್ನ ಹತ್ರ ಅದೇ ಅಂಬುಜಿ, ಎಲ್ಲ ನನ್ನ ಹತ್ರ ಬ್ಯಾಗಾಗಿ ಭದ್ರವಾಗಿ ಇಟ್ಕೊಂಡಿದ್ದೀನಿ, ಕೊಟ್ಬಿಡ್ತೀನಿ. ಅಯ್ಯ ನಿನ್ ಬೈಕ್ ಮೊನ್ನಾಕ ಹೋಗು. ಅಲ್ಲೇ ನಾನು ಹದಿನೈದು ಲಕ್ಷ ರೂಪಾಯಿ ದುಡ್ಡೇನು ಎತ್ಕೊಂಬಂದಿರೋದು ನೀನು? ನೀವು ಒಟ್ಟು ದೊಗ. ಅಮ್ಮ ನಿಧಾನ ಮಾತಾಡು, ನಿಧಾನ ಮಾತಾಡಮ್ಮ, ಬಂದ್ಬಿಡ್ತಾನೆ ಮುದುಕನು. ಯಾವತ್ತು ಚಿಕ್ಕ ಸೈನ ಕೊಟ್ಟಿದ್ರೆ ಅದ್ರಾಗ ದುಡ್ಡು ಬಾಸ್ಕೊಂಡು ಓಡ್ ಬಂದಿದ್ದೆ ಕಿಲಾಡಿ ನೀನು. ಅಯ್ಯೋ ಏನು ಇಲ್ದೋನೇನೋ ಇವನು, ದುಡ್ಡು ಕಾಸಾಗನ ನೆಮ್ಮದಿಯಾಗಿ ಜೀವನ ಮಾಡೋಣ ಅಂತ ಎತ್ಕೊಂಡು ಓಡ್ ಬಂದಮ್ಮ. ಇಲ್ಲಿ ನೋಡಿದ್ರೆ ಈ ಪದ್ಧತಿ. ಓ ಏನಮ್ಮ ಚೆನ್ನಾಗಿದ್ದೀನಮ್ಮ? ಹ್ಞೂ ಬಿಗ್ರೆ ಚೆನ್ನಾಗಿದ್ದೀನಿ. ಈ ಅಮ್ಮನರೇ ಸಂಧ್ಯಾ ಆಂಟಿ ಅವಳೆಲ್ಲ ಅವ್ರ ಅಮ್ಮನು. ಯಾರು ನಮ್ಮ ಶಿವನೇನ್ರು ಸಂಧ್ಯಾನೇ? ಹ್ಞೂ ಓ ಹಂಗಾದ್ರೆ ಅವಳು ದಂಡಿಗೆ ಇರೋಳೆ, ನಾನು ಏನು ಇಲ್ದೋಳೆ ಅನ್ಕೊಂಡಿದ್ನಿ. ಹ್ಞೂನಮ್ಮ ನನ್ನ ಮಗಳು ಸಂಧ್ಯಾ ಚೆನ್ನಾಗೋಳೇನಮ್ಮ? ಅಯ್ಯೋ ನಿನ್ನ ಮಗಳಿಗೆ ಏನು ಹೇಳಮ್ಮ, ಗಂಡ್ಸು ಗಂಡ್ಸು ಬೆಳೆಸ್ದಂಗೆ ಬೆಳೆಸಿದ್ರೆ ನಾವ್ಯಾರು ಇಲ್ಲ, ಎಲ್ಲ ತೋಟ ನೋಡ್ಕೊಂತಾಳೆ, ಎರಡು ತೋಟ ಒಬ್ಳೆ ನೋಡ್ಕೊಂತಾಳೆ, ಗಂಡ್ಸು ಗಂಡ್ಸು ಕೆಲಸ ಮಾಡ್ದಂಗೆ ಮಾಡ್ತಾಳೆ. ತೋಟ ಕೆಲ್ಸಕ್ಕೆ ಹೋತಾಳ? ತೋಟ ಕೆಲಸ ಅಂದ್ರೆ ತೋಟದಾಗ ಮಾಡೋಂಥ ಕೆಲಸ ಏನೂ ಇಲ್ಲಮ್ಮ, ಎಲ್ಲ ಗೋಡಂಬಿ ಹಾಕ್ಬಿಟ್ಟಿದ್ರೆ, ದ್ರಾಕ್ಷಿ ತೋಟ ಐತಲ್ಲ, ಸುಮ್ಮನೆ ನೋಡ್ಕೊಳಕ್ ಹೋತಾಳೆ ಅಷ್ಟೇ. ಓ ಹೌದಾ? ಇಲ್ಲಿ ಅವಳು ಓದ್ಕೊಂಡಿದ್ದಿದ್ದು ತೋಟ ಕೆಲಸ ಏನು ಮಾಡ್ತಾ ಇರಲಿಲ್ಲ. ಅಯ್ಯೋ ತೋಟ ಕೆಲಸ ಮಾಡೋಕ್ಕೇನಿಲ್ಲ ಹೇಳಮ್ಮ, ಕೂತ್ಕೊಳ್ಟಮ್ಮ ಕೂತ್ಕೊಳ್ರಿ. ಅಮ್ಮ ಬೇಡ ನಡಿಯಮ್ಮ, ನಾವು ಹೋಗೋಣ, ನೀವು ಇಲ್ಲಿ ಕೂತ್ಕೊಂಡ್ಬಿಟ್ರೆ.
ಆ ಮುದುಕರು ಬರ್ತಾನಮ್ಮ, ಏನೋ ಒಂದು ಗತಿ ಇಟ್ಬಿಡ್ತಾನೆ. ನಡಿಯಮ್ಮ, ಹೋಗೋಣ ನಾವು ಇಲ್ಲಿಂದ ಫಸ್ಟು. ಯಾವನವನು ಯಾವನವನು ಮುದುಕನ? ಅಯ್ಯೋ, ಅವನ ಮಕ್ಕಷ್ಟು ಬೆಂಕಿಕ್ಕ. ಆ ಮುದುಕನ್ ತಿರುಗಿ ಬೀಳ್ತಾ ಇದೆಯಲ್ಲ ನಿಲ್ಲೇ. ಅಲ್ಲಿ ಊರಾಗ ನೋಡಿದೆ ಎಲ್ಲರ ಮೇಲೆ ಹಂಗ್ ರೋಪ್ ಆಗ್ತೈತೆ. ಅವ್ರ ಮೇಲೆಲ್ಲ ರೋಪ್ ಹಾಕಿದ್ದಕ್ಕೆ ಇವತ್ತಕ್ಕಿಂತ ಪರಿಸ್ಥಿತಿ ಬಂದಿರೋದು ಅಮ್ಮ. ಸಿಕ್ಕಿದ್ದೆ ಚಾನ್ಸು, ನಡಿಯಮ್ಮ, ಬ್ಯಾಗ್ ಎತ್ಕೊಂತೀನಿ, ಮನೆಗೆ ಓಡೋಗ್ಬಿಡೋಣ. ಬೇಡ ನಡಿಯಮ್ಮ ಇಲ್ಲೇ.
ಅತ್ತೆ ಕೂತ್ಕೊಂಡ್ರತ್ತೆ ಅಜ್ಜಿ.
ಅವಳೇ ನಿನ್ ಗಂಡು? ಅಯ್ಯೋ, ನನ್ ಗಂಡ ನನ್ ಗಂಡ ಅಲ್ಲಮ್ಮ ಅವನು. ಅವ್ನು ಯಾರೋ ಏನೋ ನಂಗೆ ತಿಳಿದು. ನನಗೆ ಮನೆಗಿರೋ ಆತ ಇಲ್ಲಮ್ಮ, ಆತ ಇಲ್ಲ. ಅಲ್ಲಮ್ಮ ಅಕ್ಕ, ಅವಳು ಬಿಸಿಲು ನೋಡ್ಬೇಕಂತೆ, ಬಿಸಿಲು ನೋಡ್ಕೊಳಕ್ಕಾಗಲ್ಲ. ಆಚೆ ಕಡೆ ಕರ್ಕೊಂಡೋಗಿ ಕೂರಿಸ್ಬೇಕು ತಾನೆ ಅವಳನ್ನ. ಅಯ್ಯೋ, ನಮ್ಮ ಅವನು ಬಿಡ್ತಾನೆ ಇಲ್ಲ, ಎಲ್ಲಕ್ಕೂ ಕಳಿಸ್ತಾ ಇಲ್ಲ ಅವಳನ್ನ. ಅದೇನು ಒಳಗೇರು ಒಳಗೇರು ಅಂತಾನೆ. ಅದೇನೋ ಪೇಸ್ ಸೊಪ್ಪು ವಾಟ್ ಸೊಪ್ಪು ಒಳಗಿಂದ ಬಂದಿರೋದಲ್ಲ ಇವಳು. ಅದಕ್ಕೆ ತಿರ್ಗಿ ಏನಾನ ಯಾರಿಂದನ ಓಡೋಗ್ಬಿಡ್ತಾರೇನೋ ಅಂತ ದಿಗಿಲು ಅಯ್ಯಪ್ಪನ್ಕ. ಹ್ಞೂ, ಇವಳು ಪೇಸ್ ಸೊಪ್ಪು ವಾಟ್ ಸೊಪ್ಪಾಗಿಂದಾನೆ ಬಂದಿರೋದು. ಹ್ಞೂ, ಓ ಹಂಗೆ ತಿರ್ಗಿ ಯಾರನ್ನ ಮಾತಾಡ್ಕೊಂಡು ಅವರಿಂದ ಹೋಗ್ಬಿಡ್ತಾಳೆ ಪೇಸ್ ಸೊಪ್ಪಾಗ ಅಂತ ನೀನು. ಹ್ಞೂ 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 ಪೇಸ್ ಸೊಪ್ಪು ವಾಟ್ ಸೊಪ್ಪು ಫೋನ್ ಇಟ್ಕೊಂಡಿರ್ತಾಳಲ್ಲ, ಅದಕ್ಕೆ ತಿರ್ಗಾ ಯಾರ ಜೊತೆಗೆ ಹೊರಟೋಗ್ಬಿಡ್ತಾಳೇನೋ ಅಂತ. ಹ್ಞೂ, ಸರಿ ಸರಿ ಆಯ್ತು.
ಏ ಯಾಕೆ ಸ್ನೇಹ ಅಳ್ತಾ ಇದೆಯಾ?
ಮಾತಾಡ್ಸ್ಬೇಡ ನೀನು, ಮಾತಾಡ್ಸ್ಬೇಡ. ಮದುವೆ ಮಾಡ್ಕೊಂಬಂದಾಗಿಂದ ಒಂದ್ ದಿವಸ ಹೆಂಡತಿ ಅಂತ ಪ್ರೀತಿಯಿಂದ ಹೊರಗಡೆ ಕರ್ಕೊಂಡೋಗಿದ್ಯಾ? ಇಲ್ಲ ಪ್ರೀತಿಯಿಂದ ಮಾಡಿ ಮಾತಾಡ್ತಿದ್ಯಾ? ಊಟ ತಿಂದ ಏನ್ ಮಾಡ್ದೆ ಅಂತ ಕೇಳಿದ್ಯಾ? ಯಾಕೆ ಸ್ನೇಹ ಹಂಗಿದ್ಯಾ ಅಂತ ಕೇಳ್ತಾ ಇದೆಯಲ್ಲ ನೀನು?
ಅಯ್ಯೋ, ಮನೆಗೆ ಅಡುಗೆ ಮಾಡೋರು ನೀವೇ ಊಟ ಮಾಡ್ದಿರ ಇರ್ತೀರಾ? ಹಾಂ, ಇವಾಗ ಇಲ್ಲಿ ನಿಂಗೆ ಏನು ಕಮ್ಮಿ ಆಗೈತೆ? ಏನು ಕಮ್ಮಿ ಆಗೈತೆ ಹೇಳು? ನಿಂಗೆ ಬೇಕಾದಕ್ಕಿಂತ ಹೆಚ್ಚಾಗೆ ಐತಲ್ಲ. ಅಯ್ಯೋ ಒಳ್ಳೆ ಒಳ್ಳೆ ನೀನು ನಿಲ್ಸು, ಅಲ್ವೋ ಅಲ್ಬೇಡ.
ನೋಡು, ನಮ್ಮ ತಾತನ್ಗ ಚೆನ್ನಾಗಿಲ್ಲಂತೆ, ಆಟ ಆಪರೇಷನ್ ಆಗೈತಂತೆ. ನಾನು ನಮ್ಮ ಅಮ್ಮನ ಜೊತೆಗೆ ನಮ್ಮ ಅಜ್ಜಿ ಜೊತೆಗೆ ಓದ್ತೀನಿ. ನಾನು ಹೋಗಿ ಒಂದ್ ಎರಡು ದಿವಸ ಇದ್ಬಿಟ್ಟು ಬರ್ತೀನಿ.
ಅದೆಲ್ಲ ನಾನು ತಿಳಿದಮ್ಮ, ನನಗೆ ತಿಳಿದು ನಮ್ಮ ಅಪ್ಪನ ಕೇಳ್ಬಿಟ್ಟು ಹೋಗಂಗಿದ್ರೆ ಹೋಗು.
ನೋಡ್ದೇನಮ್ಮ, ನೋಡ್ದ? ಅದಕ್ಕೆ ಹೇಳೋದು ಪೇಸ್ ಸೊಪ್ಪು ವಾಟ್ ಸೊಪ್ಪು ಅದ್ರಾಗಿರೋರ್ನ ಮದುವೆ ಹಾಕುದು ಅಂತ. ನೋಡ್ದಾ ಇವಾಗ ಹೆಂಗ ಮಾತಾಡ್ತಾನೆ? ಹಾ, ಏ ನಿಮ್ಮ ತಾತನ ಚೆನ್ನಾಗಿ ಅವನೇ, ಆರಾಮಾಗಿ ಇಲ್ಲೇ ಇಟ್ಕೊಂಡಿರೆ. ಹ್ಞೂ, ಎತ್ತು ಹೋಗೋದು ಬೇಡ ಬರೋದು ಬೇಡ ನೀನು. ಎಲ್ಲ ಚೆನ್ನಾಗೇ ಅದಲ್ಲ ಮನೆ ನೋಡಿ ಹೆಂಗದೆ, ಅರಮನೆ ಅರಮನೆ ಇದ್ದಂಗದೆ. ಆ ಬ್ಯಾಗ್ ಕೊಡುತ್ತೆ, ಬ್ಯಾಗ್ ಕೊಡು, ನಾನು ಓದ್ತೀನಿ ಊರ್ಕ. ನೀನು ನಿಧಾನವಾಗಿ ಬರಿ ಅಂತ ಕೊಡು ಬ್ಯಾಗು. ಇಲ್ಲಮ್ಮ ಇಲ್ಲ, ನೀನು ನಾನು ಕರ್ಕೊಂಡು ಹೋಗ್ತೀನಿ ಅಂದ್ರೆ ಬ್ಯಾಗ್ ಕೊಡ್ತೀನಿ, ಇಲ್ಲಾಂದ್ರೆ ನಾನು ಬ್ಯಾಗೇ ಕೊಡಲ್ಲಮ್ಮ. ಅಯ್ಯೋ ಬಿಕ್ಕಮ್ಮ ಬಾ, ಇಲ್ಲಿ ಕೂತ್ಕೋ ಬಾ. ಅವ್ರದ್ದು ಇದ್ದಿದ್ದೆ ರಾಮಾಯಣ. ಕೂತ್ಕೋಬೇಕ್ರೆ ಕಾಪಿನ ತಕೊಂಬತ್ತೀನಿ, ಕೂತ್ಕೊಳ್ರಿ.
ಏ ಯಾರದು?
ಅಮ್ಮ ಬಂದ್ಬಿಟ್ಲಮ್ಮ, ಬಂದ್ಬಿಟ್ಲಮ್ಮ, ಅಮ್ಮ ಬಂದ್ಬಿಟ್ಲು. ಅಮ್ಮ ನನ್ನನ್ನು ಕರ್ಕೊಂಡು ಹೋಗಮ್ಮ. ಅಲ್ಲಲೇ ಅವನು ಅವನ್ಕು ನೀನು ಯಾಕೆ ದಿಗ್ಲು ಬಿಡ್ತೀಯಾ ಮುದುಕನ್ಗ? ಒಂದು ತಲೆ ಮೇಲೆ ಹಾಕಿದ್ರೆ ಗರ್ರ ಅಂತ ತಲೆ ತಿಕ್ಕಿ ಕೆಳಗೆ ಬಿದ್ದೋಗ್ಬಿಡ್ಬೇಕು. ಹಾಕಿದ್ಯಾ ಹಾಕಿದ್ಯಾ?
ಏ ಹುಡುಗಿ, ಇಪ್ಪತ್ನಾಲ್ಕು ಗಂಟೆ ಕಣ್ಣಾಗ ನೀರು ಸುರಿಸ್ತಾ ಇರುತ್ತೆ. ನಿಕ್ಕೇನು ಮಾಡೋಕ್ಕೇನು ಕೆಲಸ ಇಲ್ಲ? ಮನೆಗೆ ಹೆಣ್ಮಕ್ಳ ಹತ್ರ ದರಿದ್ರ ಅನ್ನೋ ತಿಳಿಯಲ್ಲ ನಿನ್ಗೆ? ನಿಲ್ಸು ಕಣ್ಣೀರು, ನಿಲ್ಸು ಕಣ್ಣೀರು. ಯಾರಮ್ಮ ನೀವು? ಓಹೋ, ಆದಿಶಂಕರ್ನವ್ರ ಅಜ್ಜಿ ನೀನು. ಹ್ಞೂ ಸರಿ ಸರಿ. ಆಯಮ್ಮನ ಯಾರು?
ನಾನು ಸ್ನೇಹ ಅವ್ರ ಅಮ್ಮನು.
ಹ್ಞೂ ಸರಿ ಸರಿ ಸರಿ. ಏನು ಬಂದಿರೋ ಸಮಾಚಾರ?
ನನ್ನ ಮಗಳನ್ನ ನೋಡ್ಕೊಂಡು ದೀಪಾವಳಿ ಹಬ್ಬಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀರಿ.
ನಮ್ಮನೆಗ ನಾವು ದೀಪಾವಳಿ ಮಾಡ್ತೀರಿ.
ನಾವು ಈ ಹೆಣ್ಮಕ್ಳಿಗೆ ಬರೋದಷ್ಟೇ, ಹುಟ್ಟಿದ ಮನೆಗೆ ಇಟ್ಟು ಮನೆಗೆ ಕಳಿಸೋದೆಲ್ಲ ಸುಳ್ಳು ಮಾತು. ನಿನ್ನ ಮಗಳಿಗೆ ಮದುವೆ ಆಗೋದೆ ಗಂಡ ಮನೆಗೆ ಅವಳೆ, ಬಂದಿದ್ದೀರಾ ನೋಡ್ಕೊಂಡು ಹೋಗ್ರಿ. ಕರ್ಕೊಂಡು ಹೋಗೋದು ಗಿರ್ಕೊಂಡು ಹೋಗೋದೆಲ್ಲ ಇಲ್ಲ ಅಷ್ಟೇ.
ಪೌ, ನಿಂಗೆ ವಯಸ್ಸಾಗತ್ತೆ, ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು ನೀನು ಒಂದು ಮೂಲೆಯಾಗ. ಹಾಂ, ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀವಿ ನಾವು ಹಬ್ಬ. ಇವಾಗ ಹೊಸ್ದಾಗಿ ಮದುವೆ ಆಗೋರೆ, ವಯಸ್ಸಾಗಿರೋರು ಆರಾಮಾಗಿ ಎಲ್ಲ ನೋಡಿ ಮಡ್ಕೊ ಕುತ್ಕೊಂಡು ಹಾಕಿದ್ನ ತಿನ್ಕೊಂಡಿರ್ಬೇಕು.
ಏನು ನನಗೆ ನನಗೆ ಎದುರು ವಾದಿಸ್ತೀಯಾ? ಲೇ ಮಲೇಶೆ, ಆ ಕತ್ತಿ ಕಡ್ಕಕ್ಕ.
ಅಯ್ಯ, ಇಂಥ ಕತ್ತಿಗಳು ನಾನು ನೋಡಿದ್ದೀನಿ ತಾನೆ ಅಲ್ಲಿಕ್ಕು.
ಏಯ್ ಎಂತೆ, ಎಷ್ಟು ಮಾತಾಡ್ತಾ ಇರೋದು ನೀನು? ಎಷ್ಟು ಮಾತಾಡ್ತಾ ಇದೀಯಾ? ಹಾಂ,
ಇವನು ಟುಟುಗ ನಾನೇನು ತಿಳ್ತಿದ್ಬಿಟ್ಟ ನಮ್ಮ ಗಶರ. ಪೌ, ಇಳ್ಸಪ್ಪ ಕೆಳಕತ್ತಿ. ನಿನ್ನಂತವ್ರನ್ನ ಎಷ್ಟು ಜನ ನೋಡಿದ್ದೀನಿ, ಇಳಿಸಿ ಕೆಳಕತ್ತಿ.
ನನ್ನಂಥವ್ರನ್ನ ಎಷ್ಟು ಜನ ನೋಡಿದ್ಯಾ? ಹಾಂ, ನನ್ನ ನನ್ನ ಈರ್ಭದ್ರನ ಎದುರುಗಡೆ ನಿಂತ್ಕೊಂಡು ಮಾತಾಡೋಷ್ಟು ತಾಕತ್ತ ನಿಂಕ? ಹಾಂ, ಮಾತಾಡಿ ಇವಾಗ, ಮಾತಾಡಿ ಇವಾಗ,
ಅಮ್ಮ ರಕ್ತ ಬರ್ತದಮ್ಮ.
ಮಾತಾಡು ಮಾತಾಡಿ ಇವಾಗ. ಇವತ್ತು ನಿಂಗೆ ಕೈ ಕಟ್ ಮಾಡೇ ಕಳ್ಸೋದು ನಾನು. ಇನ್ನೂ ಮಾತಾಡಿದೆ ಅಂದರೆ ತಲೆ ಕಟ್ ಮಾಡ್ತೀನಿ. ತಲೆ ಕಟ್ ಮಾಡಿ ನಮ್ಮ ಬಾಗಿಲು ಎದುರುಗಡೆ ಉಂತೀನಿ ನಿನ್ನನ್ನು. ಹುಷಾರ್, ಎಲ್ಲರ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡಿದ್ಯ ಅಂದರೆ ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ.
ಅಯ್ಯೋ ಬೀಗ್ರೆ, ನಾನು ಏನೋ ನನ್ನ ಮಗಳ ಪಾಪದ ಮೇಲೆ ಮಾತಾಡ್ಬಿಟ್ಟೆ. ಕತ್ತಿ ತೆಗಿರಿ ಬೀಗ್ರೆ, ನೋಯ್ತದ ನೋಯ್ತದೆ, ಕತ್ತಿ ತೆಗಿರಿ. ಹಳಿ ದೇವರು, ನಿಮ್ಮಪ್ಪನ ತಿವಿತಾ ಇರೋದು ನನ್ನನ್ನು.
ಬಂದ್ರಾ ನಿನ್ನ ಮಗಳನ್ನ ಮಾತಾಡ್ಸಿದ್ರಾ? ಓದ್ತಾ ಇರ್ಬೇಕು ಇಲ್ಲಿಂದ. ಬಾಲ ಬಿಚ್ಚಿದ್ರಂದ್ರೆ ಕಟ್ ಮಾಡಿ ಸುಣ್ಣ ಅನ್ಸ್ಬಿಟ್ಟು ಕಳ್ಸ್ಬಿಡ್ತೀನಿ. ಹುಷಾರು.
ಆಯ್ತು ಆಯ್ತು, ತಪ್ಪಾಯ್ತು ತಪ್ಪಾಯ್ತು.
ಏನು ಅನ್ಕೊಂಡಿದ್ದೀರಿ? ಹಾಂ, ಏನು ಅನ್ಕೊಂಡಿದ್ದೀರಿ ಅಂತ ಓದ್ತಾ ಇರ್ಬೇಕು ಇಲ್ಲಿಂದ. ಮಾತಾಡ್ಸಿದ್ರಾ? ಓದ್ತಾ ಇರಬೇಕು.
ಅದೇ ನನ್ನ ನನ್ನ ದೊಡ್ಡ ಮಗಳು ಒಂಬತ್ತನೇ ಕ್ಲಾಸ್ ಓದ್ತಾವಳೆ. ಆ ಬುಕ್ಕುಗಳೆಲ್ಲನೂ ಇವಳ ಹತ್ರವೇ. ಆ ಬುಕ್ಕುಗಳಿರೋ ಬ್ಯಾಗ್ ಈಸ್ಕೊಂಡು ಹೊರಟು ಬಿಡ್ತೀವಿ ನಾವು.
ದುಡ್ಡು ಕೊಟ್ಟರೆ ಬುಕ್ಕುಗಳು ಸಿಗ್ತವೆ. ಬರೀ ಕೈಯಾಗ ಬಂದಿದ್ರೆ ಬರೀ ಕೈಯಾಗ ಹೋಗ್ಬೇಕು. ನಮ್ಮ ಮನೆಯಿಂದ ಒಂದು ಪರ್ಕೆ ಕಡ್ಡಿ ಸಹ ಆಚೆಗೆ ಹೋಗಂಗಿಲ್ಲ.
ಇಲ್ಲ ಇಲ್ಲ, ಆ ಬ್ಯಾಗು ಬೇಕೇ ಬೇಕು ನಂಗೆ.
ಬ್ಯಾಗ್ ಬೇಕಾದರೆ ದುಡ್ಡು ಕೊಟ್ಟು ತಗೋ.
ಅಪ್ಪ, ಅವರು ಅಪ್ಪನ ಅಮ್ಮನು ಬಂದರೆ ವರದಕ್ಷಿಣೆ ಕೇಳ್ತೀನಿ, ವರದಕ್ಷಿಣೆ ಕೇಳ್ಬಿಟ್ಟು ಈಸ್ಕೊಂಡು ಆಮೇಲೆ ಇಬ್ಬರು ಒಂದೇ ರೂಮಾಗಿರೀರಿ ಅಂತ ಹೇಳ್ದಲ್ಲಪ್ಪ. ಇವಾಗ ಅವ್ರ ಅಮ್ಮನ ಬಂದವಳೆಲ್ಲ, ಕೇಳಪ್ಪ ವರದಕ್ಷಿಣೆ. ಅಪ್ಪ ಅಪ್ಪ ಕೇಳಪ್ಪ, ಹೆಂಗೂ ಬಂದವಳೆ,
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲ್ಲಿ,
ಕೇಳಪ್ಪ. ನೀನು ಹೋಗು, ನೀನು ಹಿಂಗೆಲ್ಲ ಮಾಡಿದ್ರೆ ನಾನು ನಿನ್ನ ಮಗನಾಗಿದ್ದರೆ ನೀನು ಹಿಂಗೆಲ್ಲ ಮಾಡ್ತಾಯ್ತಾ? ನಾನು ನಿನ್ನ ಸ್ವಂತ ಮಗನ ಅಲ್ಲಲ್ಲ, ಅದಕ್ಕೆ ನೀನು ಹಿಂಗೆಲ್ಲ ಮಾಡ್ತಾ ಇರೋದು. ಹೋಗು.
ಬಾಯಿ ಮುಚ್ಕೊಂಡಿರ್ಬೇಕಾ?
ಹಾಂ, ಬಾಯಿ ಮುಚ್ಚುತ್ತಾ ಇಲ್ಲ.
ನಿಂಕಲ್ಲ ಇಳ್ದು ಕೂತ್ಕಲ್ಲಿ ಕೂತ್ಕಲ್ಲಿ. ಏ ಹುಡ್ಗಿ, ಹೋಗೊಳಕ್ಕೆ, ಒಳಕ್ಕೆ ಹೋಗು ಅಂತ ಹೇಳ್ತಾ ಇರೋದ.
ನಮ್ಮ ಅಮ್ಮನ್ ಬಂದವಳೆ, ನಮ್ಮ ಅಜ್ಜಿ ಬಂದವಳೆ, ಅದಕ್ಕೆ ಮಾತಾಡಿಸ್ಬೇಕು.
ಏಯ್, ಮಾತಾಡ್ಸಿದ್ದಾಯ್ತಲ್ಲ, ನಡಿ ಒಳಕ್ಕೆ.
ಅಮ್ಮ ನನ್ನನ್ನು ಕರ್ಕೊಂಡು ಹೋಗಮ್ಮ, ಅಮ್ಮ ನನ್ನನ್ನು ಕರ್ಕೊಂಡು ಹೋಗಮ್ಮ.
ಏನದು ಪಿಸ್ ಪಿಸ್ ಅಂತ ಇರೋದು? ಕೂತ್ಕೊಳ್ಳಿ, ನಿಮ್ಮ ಅಮ್ಮನ ಕೇಳಿ ಕೂತ್ಕೊಳಕ್ಕೆ ಮಾತಾಡಬೇಕು.
ಹ್ಞೂ, ಮಾತಾಡು ಮಾತಾಡು, ವರದಕ್ಷಿಣೆ ಕೇಳು.
ಏನು ಮಾತಾಡಬೇಕು? ಸ್ನೇಹಿ, ಬ್ಯಾಗ್ ಕೊಡು, ಬ್ಯಾಗು ನಾವು ಓದ್ತೀರಿ.
ಬ್ಯಾಗ್ ಗೀಗ್ ಯಾವುದು ಇಲ್ಲಿಲ್ಲ. ಬರೀ ಕೈಗೆ ಬಂದಿದ್ರೆ ಬರೀ ಕೈಗೆ ಓದ್ತಾ ಇರಬೇಕು. ಬ್ಯಾಗ್ ಏನು ಕೇಳಂಗಿಲ್ಲ ಅಷ್ಟೇ. ಒರ್ಸ್ಕೋ ರಕ್ತ, ಮಕ್ಕಳ ಮೇಲೆ ಐತಲ್ಲ ರಕ್ತ ಒರ್ಸ್ಕೋ.
ಅಯ್ಯೋ, ಇವನ್ ಮಕ್ ಮುಚ್ಚೋಗ ಬಂದಿದ್ದು ಮೊದಲನೇ ದಿವಸನೇ ರಕ್ತ ಚುಕ್ಕಿ ಎಕ್ಸ್ಬಿಟ್ನಲ್ಲಮ್ಮ ಮಕ್ಕದ ಮೇಲೆ ಮಟ್ಟುದ್ದೋಗ. ಇವ್ನು ಕೇಳಿ ಬಂದಿರೋದು ಮುಸ್ಲೋನು ಈ ಸಾಲ್ ಸಾಯ್ತಾನೆ. ಅಮ್ಮ ನಾನು ಕರ್ಕೊಂಡೋಗಮ್ಮ, ಅಮ್ಮ ನಾನು ಕರ್ಕೊಂಡೋಗಮ್ಮ. ನಾನಿನ್ನ ಓದ್ತೀನಮ್ಮ, ನೀನು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀನಮ್ಮ. ನಿನ್ ಕಾಲಾಗ ತೋರಿಸಿದ್ದು ತಲೆ ಮೇಲೆ ಹೊತ್ಕೊಂಡು ಕೆಲಸ ಮಾಡ್ತೀನಮ್ಮ. ಅಮ್ಮ ನನ್ನನ್ನು ಕರ್ಕೊಂಡು ಹೋಗ್ಬಿಡಮ್ಮ.
ಕೂತ್ಕೊಳ್ಳಮ್ಮ ಅಲ್ಲಿ.
ಹ್ಞೂ, ಕೂತ್ಕೊಂತೀನಿ. ಮುಂದುವರಿಯುವುದು.